ಹೆಚ್ಚಾಗಿದ್ರೆ ದಯವಿಟ್ಟು ಕೋವಿಡ್.
Welcome back. ಪೌಷ್ಟಿಕಾಂಶಯುಕ್ತ ಆಹಾರದ ಸೇವನೆಯ ಜೊತೆಗೆ ನಾವು ಅತಿಯಾಗಿ vitamin ಮಾತ್ರೆಗಳನ್ನು ಕೂಡ ಬಳಕೆ ಮಾಡ್ತೀವಿ. ಅದು ಅನೇಕ ಅಡ್ಡ ಪರಿಣಾಮಗಳಿಗೆ ಕಾರಣ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಈಗ ನಮ್ಮ ಫಸ್ಟ್ ಕಾಲರ್ ರೆಡಿ ಇದ್ದಾರೆ. ಮಂಜುಳಾ ನೂರು ಬೆಂಗಳೂರಿನಿಂದ ಕರೆ ಮಾಡಿದ್ದಾರೆ. ಮಂಜುಳಾ ಅವರೇ ನಮಸ್ತೆ, ಪ್ರಶ್ನೆ ಕೇಳಿ.
ನಮಸ್ತೆ ಮೇಡಮ್, ನಮ್ಮ ಮಗಳಿಗೆ 15 years madam.
ಹ್ಮ್
15 ಅಲ್ಲ, 13 years madam, ಸಾರಿ.
ಹ್ಮ್
ಅವ್ರಿಗೆ ಕೋವಿಡ್ ಪಾಸಿಟಿವ್ ಆಗಿ ಮತ್ತೆ ಚೆಕ್ ಮಾಡಿಸಿದ್ವಿ ಮೇಡಮ್.
ಹ್ಮ್
ಮತ್ತೆ ಅವ್ರಿಗೆ ಪಾಸಿಟಿವ್ ಆಗಿದೆ.
ಹ್ಮ್
ಈಗ ಮತ್ತೆ ಮಾತ್ರೆ ತಗೋಬೇಕಾ?
ಓಕೆ, ಮತ್ತೆ ಪಾಸಿಟಿವ್ ಆಗಿದೆ ಅಂತ ಹೇಳ್ತಾ ಇದ್ದೀರಾ, ಮತ್ತೆ ಆ tablets ತಗೋಬೇಕಾ ಅಂತ ಹೇಳಿ, vitamin ಆಗಿರ್ಬೋದು ಅಥವಾ ಜಿಂಕ್ tablets ಗಳನ್ನಲ್ವಾ?
ಹೌದು ಮೇಡಮ್.
ಓಕೆ, ಡಾಕ್ಟರ್ ಸೆಲ್ವಿ ಅವರೇ.
ನೀವು ಡಾಕ್ಟರ್ ಭೇಟಿ ಆಗ್ಬೇಕು. ನಿಮ್ಗೆ ಆಕ್ಚುಲಿ ನಿಮ್ ವ್ಯಾಲ್ಯೂಸ್ ನೋಡಿ ಅದು ಬೇಕಾಗಿದೆ ಅಂದ್ರೆ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿದ್ರೆ ಮಾತ್ರ ತಗೊಳ್ಳಿ, ಅಥವಾ ಫುಡ್ ಅಲ್ಲೇ ತಗೋಬಹುದು. ಬಟ್ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ನೋಡಿ ಅವ್ರು ಕೊಟ್ರೆ ಅದು ತಗೊಳ್ಳಿ. ಮತ್ತೆ ಆಕ್ಚುಲಿ ಆಹಾರದಲ್ಲಿ ಏನಂದ್ರೆ ನೀವು ನಾನ್ ವೆಜಿಟೇರಿಯನ್ ಅಂದ್ರೆ ಫಿಶ್ ಎಲ್ಲ ಕೊಡ್ಬೋದು. ಆಮೇಲೆ ಡೈಲಿ ಮೊಟ್ಟೆ ಕೊಡಿ ನಾನ್ ವೆಜಿಟೇರಿಯನ್ ಅಂದ್ರೆ. ವೆಜಿಟೇರಿಯನ್ ಅಂದ್ರೆ ಏನು ಪ್ರಾಬ್ಲಮ್ ಇಲ್ಲ. ಈ ತರ ಬಾದಾಮಿ, ಪಿಸ್ತಾ, ಮತ್ತೆ ಹಾಲು 2 ಲೋಟ, ಮತ್ತೆ ಯೆಲ್ಲೋ ಆರೆಂಜ್ ಫ್ರೂಟ್ಸ್, ವೆಜಿಟೇಬಲ್ಸ್ ಇವಾಗ ನೋಡಿದ್ರೆ ಪಪಾಯ ಮತ್ತೆ ದಾಳಿಂಬೆ ಅದೆಲ್ಲ ಕೊಡ್ಬೋದು.
ಓಕೆ, thank you ಕರೆ ಮಾಡಿದ್ದಕ್ಕಾಗಿ. ಇನ್ನು ಡಾಕ್ಟರ್ ಸೆಲ್ವಿ ಅವರೇ, ಈಗ ಕೆಲವೊಂದು ಸಂದರ್ಭದಲ್ಲಿ ನಾವು ಡಾಕ್ಟರ್ಗಳನ್ನ ಕನ್ಸಲ್ಟ್ ಮಾಡಿರ್ತೀವಿ. ಆ ಸಂದರ್ಭದಲ್ಲಿ ಕೆಲವೊಂದು ಯಾವ್ದಾದ್ರು ಒಂದು vitamin ನಿಮ್ಮ ದೇಹದಲ್ಲಿ ಕೊರತೆ ಇದೆ ಅಂತ ಹೇಳಿ ಆ tablets ಅನ್ನ ಕೊಟ್ಟಿರ್ತಾರೆ. ಸೊ ಅದನ್ನ ಎಷ್ಟು ಸಮಯದವರೆಗೆ ಡಾಕ್ಟರ್ಗಳು ಹೇಳ್ತಾರೋ ಅಷ್ಟು ಸಮಯದವರೆಗೆ ಮಾತ್ರ ನಾವು ತಗೋಬೇಕಾ ಅಥವಾ ಕಂಟಿನ್ಯೂ ಮಾಡ್ತಾರೆ? ಎಷ್ಟೋ ಸಂದರ್ಭದಲ್ಲಿ ಜನ ಕಂಟಿನ್ಯೂ ಮಾಡುವವರು ಕೂಡ ಇದ್ದಾರೆ, ಅದರ ಅವಶ್ಯಕತೆ ಇದೆಯಾ?
ಆಕ್ಚುಲಿ ಕಂಟಿನ್ಯೂ ಮಾಡಬಾರ್ದು. ಆಕ್ಚುಲಿ ಇವಾಗ 1 ವೀಕ್ ತಗೊಳ್ಳಿ ಅಂದ್ರೆ 1 ವೀಕ್ ತಗೋಬೇಕು, ಡಿಸ್ಕಂಟಿನ್ಯೂ ಮಾಡ್ಬೇಕು.
ಹ್ಮ್ ಹ್ಮ್
ಸಪೋಸ್ ಕೆಲವರು vitamin d deficiency ಇರುತ್ತೆ, ಅವಾಗ ಡಿ ಆ ತರ ಸ್ಯಾಶೆಟ್ಸ್ ಒಂದು 15 ಡೇಸ್ ತಗೊಳ್ಳಿ ಅಂತ ಹೇಳಿರ್ತಾರೆ.
ಹ್ಮ್ ಹ್ಮ್ ಹೌದು. ಹ್ಮ್
ಸೊ ಕೆಲವರು ಏನ್ ಮಾಡ್ತಾರೆ, ತಿರ್ಗಾ ಡಾಕ್ಟರ್ ಭೇಟಿ ಆಗೋದಕ್ಕೂ ಇಷ್ಟಪಡಲ್ಲ. ಸೊ ಏನ್ ಮಾಡ್ತಾರೆ ಅಂದ್ರೆ 3 ತಿಂಗಳು, 1 ವರ್ಷ ಆ ತರ ತಗೊಳ್ತಾರೆ. ಆ ತರ ತಗೋಬಾರ್ದು. ಆಕ್ಚುಲಿ ಕಂಟಿನ್ಯೂಸ್ ಇವಾಗ ಪ್ರಿಸ್ಕ್ರಿಪ್ಷನ್ ಎಷ್ಟು ದಿವಸ ಮಾಡಿದಾರೆ ಅಷ್ಟೇ ತಗೋಬೇಕು. ಅದಾದ್ಮೇಲೆ ಆಹಾರದಲ್ಲೇ ತಗೋಬಹುದು. ಯಾಕಂದ್ರೆ ಆಹಾರದಲ್ಲಿ ತಗೊಂಡ್ರೆ ಬೇಕಾಗಿರೋದು ಮಾತ್ರ ಅಬ್ಸಾರ್ಪ್ಷನ್ ಆಗಿ ಮಿಕ್ಕಿದೆಲ್ಲ ನಿಮ್ಗೆ ಎಕ್ಸ್ಕ್ರೀಟ್ ಆಗುತ್ತೆ.
ಓಕೆ, ನಮ್ಮ ನೆಕ್ಸ್ಟ್ ಕಾಲರ್ ರೆಡಿ ಇದ್ದಾರೆ. ಪುಟ್ಟಸ್ವಾಮಿ ಮಂಡ್ಯದಿಂದ ಕರೆ ಮಾಡಿದ್ದಾರೆ. ಪುಟ್ಟಸ್ವಾಮಿ ಅವರು ನಮಸ್ತೆ, ಪ್ರಶ್ನೆ ಕೇಳಿ.
ಹಾಂ, ನಮಸ್ಕಾರ ಮೇಡಮ್.
ಪ್ರಶ್ನೆ.
ಅದೇ ನಾನು ಈಗ c vitamin ಮಾತ್ರೆ ಉಪಯೋಗಿಸ್ತಾ ಇದ್ದೆ. ಈ ಒಂದು 5 ಮಾತ್ರೆಗಳನ್ನು ಉಪಯೋಗಿಸಿದ್ದೀನಿ. ಈಗ TV ನೋಡಿದೆ, ಟಿವಿನಲ್ಲಿ ಸಂದರ್ಶನ ಬರ್ತಾ ಇತ್ತು, ಅದಕ್ಕೆ ಕಾಲ್ ಮಾಡಿದೆ ಮೇಡಮ್.
ಓಕೆ, ಅಂದ್ರೆ ನಿಮ್ಮ ಪ್ರಶ್ನೆ ಏನು, ಈಗ tablets ಗಳನ್ನ ತಗೊಳ್ಬೇಕಾ ಇನ್ನೂ ಬೇಡವಾ ಅಂತನಾ, ಅಥವಾ ಈಗ ತಗೊಂಡಿದ್ದೆ ಏನಾದ್ರು ಪ್ರಾಬ್ಲಮ್ ಆಗ್ತಾ ಇದೆ ಅಂತನಾ?
ಬೇಡವಾ ಅಂತ. ಹೌದು, ಏನು ಪ್ರಾಬ್ಲಮ್ ಏನು ಕಂಡು ಬಂದಿಲ್ಲ. ಈಗ ತಗೋಬೇಕಾ ಬೇಡವಾ ಅಂತ ಕೇಳ್ತಾ ಇದ್ದೀನಿ.
ಓಕೆ, ನಿಮ್ಗೆ ಏನಾದ್ರು ಕೋವಿಡ್ ಪಾಸಿಟಿವ್ ಏನಾದ್ರು ಆಗಿತ್ತಾ?
ಇಲ್ಲ ಇಲ್ಲ ಇಲ್ಲ.
ಏನೂ ಇಲ್ಲ, ಬಟ್ ನೀವು vitamin c tablet ಅನ್ನ ತಗೋತಾ ಇದ್ರಿ, ನೀವು ಡಾಕ್ಟರ್ ಸಜೆಸ್ಟ್ ಮಾಡಿದ್ರಾ?
ಹೌದು, ಇದು ನಮ್ಮ ಮಗಳಿಗೆ ಕೋವಿಡ್ ಆಗಿತ್ತು, ಅವ್ರಿಗೆ ಇದು ಈ ಮಾತ್ರೆ ಕೊಟ್ಟಿದ್ರಂತೆ.
ಹಾ ಹಾ
ಬೆಂಗಳೂರಿನಲ್ಲಿ ಇದ್ದಾರೆ ಮಗಳು.
ಹಾ
ಬ್ಯಾಂಕ್ ಮ್ಯಾನೇಜರು ತಗೋತಾ ಇದ್ರು.
ಹ್ಮ್
ಈಗ ಅದನ್ನ ನನಗೆ ಮುಂಚಿತವಾಗಿ ನೀವು ತಗೊಳ್ಳಿ ಅಂತ ಅವರು ಸಜೆಷನ್ ಮಾಡಿದ್ರು.
ಹ್ಮ್ ಪ್ರಿಕಾಷನ್ ಆಗಿ. ಹಾ ಹಾ
ಅದಕ್ಕೆ ಒಂದು 5 ಮಾತ್ರೆ ತಗೊಂಡಿದ್ದೀನಿ. ಈಗ ಈ ಸಂದರ್ಶನದ ಬಗ್ಗೆ TV18ನಲ್ಲಿ, news18ನಲ್ಲಿ ಬರ್ತಾ ಇದೆ.
ಹ್ಮ್ ಹ್ಮ್
ಅದನ್ನ ನೋಡಿ ನನಗೆ ಈಗ ಫೋನ್ ಮಾಡಿದ್ದು ಮೇಡಮ್.
ಓಕೆ ಡಾಕ್ಟರ್ ಸೆಲ್ವಿ ಅವರೇ, ಅಂದ್ರೆ ಡಾಕ್ಟರ್ ಕೂಡ ಯಾವುದೇ ಸಜೆಷನ್ ಮಾಡದೆ ತಗೊಂಡಿದ್ದಾರೆ, ಅದರ ಬಗ್ಗೆ ಈಗ ಕೇಳಿ.
ಆಮೇಲೆ ನನಗೆ ಹಾರ್ಟ್ ಆಪರೇಷನ್ ಆಗಿದೆ, ಓಪನ್ ಹಾರ್ಟ್ ಸರ್ಜರಿ ಆಗಿದೆ.
ಓಕೆ.
ಏನು ತಗೋಬೋದಾ ಇಲ್ವಾ, ಅದ ಸಜೆಷನ್ ಕೇಳೋಣ ಅಂದ್ಬಿಟ್ಟು.
ಹ್ಮ್ ಫೈನ್. Okay okay.
Vitamin C tablets ಬೇಕಾಗಿಲ್ಲ, ಯಾಕೆಂದ್ರೆ ನಮ್ ಫುಡ್ ಅಲ್ಲೇ ಜಾಸ್ತಿ ಇದೆ ನಿಮ್ vitamin c. ಹೆಂಗಂದ್ರೆ ಇವಾಗ ಡೈಲಿ 2 ನಿಂಬೆ ಹಣ್ಣು ಜ್ಯೂಸ್ ಕುಡಿದ್ರೆ ಅದರಲ್ಲೇ vitamin c ಸಿಗುತ್ತೆ. ಬಟ್ ಒಂದೇ ಒಂದು ನಾವ್ ಏನ್ ಮಾಡ್ತೀವಿ ಅಂದ್ರೆ ಬಿಸಿನೀರಲ್ಲಿ ಮಿಕ್ಸ್ ಮಾಡ್ತೀವಿ ನಿಂಬೆ ಹಣ್ಣು.
ಹ್ಮ್ ಹ್ಮ್
ಸೊ ಬಿಸಿನೀರಲ್ಲಿ ಮಿಕ್ಸ್ ಮಾಡಿದ್ರೆ vitamin c destroy ಆಗುತ್ತೆ. ಸೊ ಅದಕ್ಕೆ ನಾರ್ಮಲ್ ರೂಮ್ ಟೆಂಪರೇಚರ್ ನೀರಲ್ಲಿ ಇವಾಗ ಕುದಿಸಿ ಮತ್ತೆ ರೂಮ್ ಟೆಂಪರೇಚರ್ ಬಂದಿರೋ ನೀರಲ್ಲಿ 2 ನಿಂಬೆ ಹಣ್ಣು ಜ್ಯೂಸ್ ಬೆಳಗ್ಗೆ ಒಂದು ಮತ್ತೆ ಸಂಜೆ ಒಂದು ತಗೊಂಡ್ರೆ ಅದರಲ್ಲೇ vitamin c ಸಿಗುತ್ತೆ.
ಹ್ಮ್ ಹ್ಮ್
ಅದು ಬಿಟ್ರೆ ಆರೆಂಜಸ್, ಮೊಸಂಬಿ ಇದೆಲ್ಲ vitamin c, ಇಲ್ಲಾಂದ್ರೆ ಬೆಟ್ನೆಲ್ಲಿಕಾಯಿ ಈ ತರ ಐಟಮ್ಸ್ ಡೈಲಿ ತಗೊಂಡ್ರೆ ಅದೇ ಸಾಕಾಗುತ್ತೆ. vitamin c tablets ಏನು ಬೇಕಾಗಿಲ್ಲ. ಇದು ಸೆಲ್ಫ್ ಮೆಡಿಕೇಶನ್. ಅವ್ರ ಮಗಳಿಗೆ ಪ್ರಿಸ್ಕ್ರೈಬ್ ಮಾಡಿರೋದು ಇವರು ತಗೋಬಾರ್ದು.
ಹೌದು.
ಸೊ ನಾರ್ಮಲ್ ಆಹಾರದಲ್ಲೇ ಈ ತರ vitamin c ಡೈಲಿ ಸೇರಿಸ್ಕೊಳ್ಳೋದು ಒಳ್ಳೇದು.
ಓಕೆ, ಇದಕ್ಕೆ ಒಂದು ಆಡ್ ಆನ್ ಆಗಿ ಒಂದು ಪ್ರಶ್ನೆ ಕೇಳ್ತಾ ಇದ್ದೀನಿ ಡಾಕ್ಟರ್ ಸೆಲ್ವಿ ಅವರೇ. ಅಂದ್ರೆ ಈಗ ನೀವು ಹೇಳಿದ್ರಿ ಯಾವ ರೀತಿಯಾಗಿ ತೆಗೆದುಕೊಳ್ಬೇಕು ಅಂತ, ಪ್ರತಿಯೊಂದು vitamin ಟ್ಯಾಬ್ಲೆಟ್ಸ್ಗೂ ಕೂಡ ಈ ತರನೇ ತೆಗೆದುಕೊಳ್ಬೇಕು ಅಂತ ಇದೆ. ಈಗ ಸ್ಯಾಚೆಟ್ಸ್ಗಳು vitamin d ಈಗ ಕಡಿಮೆ ಇದ್ದಂತವ್ರಿಗೆ ಸ್ಯಾಚೆಟ್ಸ್ ಕೊಟ್ಟಾಗ ನೀರಲ್ಲಿ ಕಲಸಿ ತೆಗೆದುಕೊಳ್ಳಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಬೇರೆ ಏನಾದ್ರೂ ಈ ತರದ ಟ್ಯಾಬ್ಲೆಟ್ಗಳನ್ನ ಊಟಕ್ಕಿಂತ ಮುಂಚೆ ತಗೋಬೇಕು ಅಥವಾ ಊಟದ ನಂತರ ತೆಗೆದುಕೊಳ್ಬೇಕು ಅಥವಾ ಈ ರೀತಿಯಾಗಿ ತೆಗೆದುಕೊಳ್ಬೇಕು ಅನ್ನೋದು ಇದೆಯಾ?
ಇಲ್ಲ, ಆ ತರ ಇಲ್ಲ.
ಹ್ಮ್
ಇವಾಗ ಸಮಟೈಮ್ಸ್ vitamin d ಎಲ್ಲರಿಗೂ ಆ ತರ ಸ್ಯಾಶೆಟ್ಸ್ ಮಿಕ್ಸ್ ಮಾಡಿ ಅಂತ ಡಾಕ್ಟರ್ ಹೇಳಲ್ಲ.
ಹ್ಮ್
So we have some normal ranges.
Hmm
So ranges ಬಿಟ್ಟು ತುಂಬಾ ಕಡಿಮೆ ಇದ್ರೆ ಇವ್ರುಗಳು ಆಹಾರದಲ್ಲಿ ಸರಿಯಾಗಿ ತಗೊಳ್ಳಲ್ಲ ಅಂದ್ರೆ ಮತ್ತೆ ಪ್ರಾಬ್ಲಮ್ ಆಗುತ್ತೆ ಅಂತ ಕೊಡ್ತಾರೆ. ಸೊ ಆಕ್ಚುಲಿ ಆ ತರ.
ಹ್ಮ್ ಹ್ಮ್ ಹ್ಮ್
ಸೊ ನಾರ್ಮಲ್ ಆಗಿ ನಮ್ಮ ಫುಡ್ ಅಲ್ಲಿ ಎಲ್ಲಾ vitamins ಇರುತ್ತೆ. ಒಂದೇ ಒಂದಂದ್ರೆ vitamin B12 ಅದು ನಾನ್ ವೆಜ್ ಫುಡ್ ಅಲ್ಲಿ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇವಾಗ vitamin B12 ತುಂಬಾ ಕಡಿಮೆ ಇದೆ ಅಂದ್ರೆ ಅವಾಗ ಇಂಜೆಕ್ಷನ್ಸ್ ಅಥವಾ ಮೆಡಿಸಿನ್ಸ್ ಕೊಡ್ತಾರೆ. ಇಲ್ಲ ನಾರ್ಮಲ್ ಲೆವೆಲ್ ಅಲ್ಲಿ ಇದ್ರೆ ಮೆಡಿಸಿನ್ಸ್ ತಗೋಬೇಕಂತ ಏನೋ ಅವಶ್ಯಕತೆ ಇಲ್ಲ. ಸೊ ಆ ಟೈಮಲ್ಲಿ ಏನ್ ಮಾಡ್ಬೇಕಂದ್ರೆ ಇವಾಗ ಹಾಲಲ್ಲಿ ಕೂಡ ಚೂರು vitamin B12 ಇದೆ. ಸೊ ಇನ್ ಕೇಸ್ ಮೊಟ್ಟೆ ತಗೊಳ್ತಾರೆ ಅಂದ್ರೆ ಅದರಲ್ಲಿ vitamin B12 ಸಿಗುತ್ತೆ. ಸೊ ನಾರ್ಮಲ್ ರೇಂಜ್ ಇದ್ರೆ ಹಾಲು ಮೊಸರು ತಗೊಂಡ್ರೆ ಅದರಲ್ಲೇ ಚೂರು ಸಿಗುತ್ತೆ. ಸೊ ಅದೇ ಸಾಕಾಗುತ್ತೆ. ಇನ್ ಕೇಸ್ ತುಂಬಾ ಕಡಿಮೆ ಇದೆ ಅಂದ್ರೆ ಆ ಟೈಮಲ್ಲಿ ಮಾತ್ರ ಮೆಡಿಸಿನ್ಸ್ ಅಥವಾ ಇಂಜೆಕ್ಷನ್ಸ್ ಇಷ್ಟು ತಿಂಗಳಲ್ಲಿ ಕೊಡ್ಬೇಕು ಅಂತ ಹೇಳಿರ್ತಾರೆ. ಅದು vitamin B12, because non vegetarian vitamins ಅಂತ ಹೇಳ್ತೀವಿ. ಅದು ಬಿಟ್ರೆ ಎಲ್ಲಾ vitamins ನಮ್ಮ ಆಹಾರದಲ್ಲಿ ಸಿಗುತ್ತೆ.
ಓಕೆ, ನಮ್ಮ ನೆಕ್ಸ್ಟ್ ಕಾಲರ್ ರೆಡಿ ಇದ್ದಾರೆ. ಅಜಯ್ ಚಿತ್ರದುರ್ಗದಿಂದ ಕರೆ ಮಾಡಿದ್ದಾರೆ. ಅಜಯ್ ಅವರೇ ನಮಸ್ತೆ, ಪ್ರಶ್ನೆ ಕೇಳಿ.
ನಮಸ್ತೆ ಮೇಡಮ್. ಮೇಡಮ್, ನಮ್ಮ ಸಿಸ್ಟರು ಹಾರ್ಟ್ ಪೇಷಂಟು.
ಹ್ಮ್
ಅವರಿಗೆ ತಿಂಗಳ ತಿಂಗಳ ಪೆನಿಡ್ಯೂರ್ ಅಂತ ಇಂಜೆಕ್ಷನ್ ಮಾಡಿಸ್ತೀವಿ.
ಹ್ಮ್
ಈಗ ಅವರು ಇದು ಕೋವಿಶೀಲ್ಡ್ ಆರ್ ಕೋವ್ಯಾಕ್ಸಿನ್ ಇಂಜೆಕ್ಷನ್ ಮಾಡಿಸ್ಕೋಬೋದಾ ಇಲ್ಲ ಅಂತ ಕೇಳಬೇಕಾಗಿತ್ತು ಮೇಡಮ್.
ಹ್ಮ್ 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 ಓಕೆ, ಅಂದ್ರೆ ನಿಮ್ಗೆ ಟ್ಯಾಬ್ಲೆಟ್ಸ್ಗೆ vitamins ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿ ಪ್ರಶ್ನೆ ಇಲ್ವಾ?
ಇಲ್ಲ ಮೇಡಮ್, ಯಾವುದೇ ರೀತಿ ಪ್ರಶ್ನೆ ಇಲ್ಲ ಮೇಡಮ್.
ಓಕೆ ಓಕೆ, ಡಾಕ್ಟರ್ ಸೆಲ್ವಿ ಅವ್ರು ಇದಕ್ಕೆ ಆನ್ಸರ್ ಮಾಡ್ಬೋದಾ?
ಅದು ಇಂಜೆಕ್ಷನ್ ಪ್ರಶ್ನೆ ಕೇಳಬೇಕಾಗಿತ್ತು.
ಮಾಡ್ಬೋದು. ಹಾರ್ಟ್ ಸರ್ಜರಿ ಆಗಿರೋರು ವ್ಯಾಕ್ಸಿನ್ಸ್ ಆಗ್ಬೋದು,
ಬಟ್ ಆ ಡಾಕ್ಟರ್ನ ಒಂದ್ಸಲ ಕನ್ಸಲ್ಟ್ ಮಾಡೋದು ಬೆಸ್ಟ್ ಅನ್ಸುತ್ತೆ ಅಲ್ವಾ?
ಮಾಡೋದು ಬೆಟರ್.
ಓಕೆ, thank you ಕರೆ ಮಾಡಿದ್ದಕ್ಕಾಗಿ. ಮುನಿಕೃಷ್ಣ ಅನ್ನುವರು ಕರೆ ಮಾಡಿದ್ದಾರೆ. ಮುನಿಕೃಷ್ಣ ಅವರೇ ನಮಸ್ತೆ,
ನಮಸ್ಕಾರ ಮೇಡಮ್.
ಪ್ರಶ್ನೆ ಕೇಳಿ.
ಮೇಡಮ್, ಇದು ನಾವು ನಮ್ಮ ಮಿಸಸ್ಗೆ ಒಂದು ಕೋವಿಡ್ ಇಂಜೆಕ್ಷನ್ ತಗೊಂಡಿದ್ದೀವಿ, 3 ಡೇಸ್ ಆಯಿತು. ಅವ್ರಿಗೆ ಜ್ವರ ಬಂದಿತ್ತು, ಮತ್ತೆ ಅದು ಟ್ಯಾಬ್ಲೆಟ್ ಕೊಟ್ಟಿದ್ರು, ಅದು ಕಂಟಿನ್ಯೂ ಮಾಡೋದಾ ಹಿಂಗೆ ಅಂತ ಕೇಳೋಣ ಅಂತ ಮೇಡಮ್.
ಓಕೆ
ಹಲೋ,
ಓಕೆ, ನಿಮ್ಮ ಟಿವಿ ವಾಲ್ಯೂಮ್ ಅನ್ನು ಮ್ಯೂಟ್ ಮಾಡಿ. ನಾನು ಡಾಕ್ಟರ್ ಸೆಲ್ವಿ ಅವ್ರ ಹತ್ರ ಕೇಳ್ತೀನಿ.
ಹಾಂ
ಡಾಕ್ಟರ್ ಸೆಲ್ವಿ ಅವ್ರ ಪ್ರಶ್ನೆ ಅರ್ಥ ಆಯ್ತಾ?
ಹಾಂ, ಆಯಿತು, ಗೊತ್ತಾಯ್ತು.
ಓಕೆ, ಆನ್ಸರ್ ಮಾಡ್ತಾರೆ. ಓಕೆ
ಇವಾಗ vitamin tablets ಮತ್ತೆ ಬೇರೆ ಮೆಡಿಸಿನ್ಸ್ ಎಲ್ಲ ಕೊಟ್ಟಿರ್ತಾರೆ. ಇಷ್ಟು ಕೋರ್ಸ್ ಕೊಡ್ಬೇಕಂದ್ರೆ ಅಷ್ಟೇ ಕೊಡ್ಬೇಕಾಗಿತ್ತು. ಇನ್ ಕೇಸ್ ನಿಮ್ಗೆ ಹೆಚ್ಚು ತಗೋಬೇಕು ಅಂದ್ರೆ ನೀವು ಡಾಕ್ಟರ್ ಕನ್ಸಲ್ಟ್ ಮಾಡ್ಬೇಕು.
ಓಕೆ, ಅವರೇ ಸೆಲ್ಫ್ ಮೆಡಿಕೇಶನ್ ತಗೊಳ್ಳೋದು ಬೇಡ ಅಂತ ಹೇಳ್ತಿದ್ರಲ್ವಾ? Thank you ಕರೆ ಮಾಡಿದ್ದಕ್ಕಾಗಿ. ಇನ್ನು ಈಗಾಗಲೇ ಸಾಕಷ್ಟು ಜನರಲ್ಲಿ ಇಂತಹ ಪ್ರಶ್ನೆಗಳು ಇದೆ. ಏನಾಗತ್ತೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನಾವೇ ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಳ್ತಾ ಇರ್ತೀವಿ. ಒಂದು ಸಲ ಡಾಕ್ಟರ್ ಏನಾದ್ರೂ ಆ ಒಂದು vitamin ಗೆ ಬೇಕಾದಂತಹ ಟ್ಯಾಬ್ಲೆಟ್ಗಳನ್ನ ಕೊಟ್ಟರೆ ಅಥವಾ ಸಪ್ಲಿಮೆಂಟ್ಸ್ ಅನ್ನು ತೆಗೆದುಕೊಳ್ಳಿ ಅಂತ ಹೇಳಿದ್ರೆ ಜೀವನ ಪೂರ್ತಿ ತೆಗೆದುಕೊಳ್ಳುವವರು ಕೂಡ ಇದ್ದಾರೆ, ಅದನ್ನ ನಿಲ್ಲಿಸೋದೇ ಇಲ್ಲ. ಹಾಗಾದ್ರೆ ಅದರಿಂದ ಆಗುವಂತಹ ಸೈಡ್ ಎಫೆಕ್ಟ್ಸ್ ಏನು ಅನ್ನೋದ್ರ ಬಗ್ಗೆ ಕೂಡ ಮಾತನಾಡ್ತಾ ಹೋಗ್ತೀವಿ. ಅದೇ ರೀತಿಯಲ್ಲಿ ನೀವು ಕೂಡ ನಿಮ್ಗಿರುವಂತಹ ಅನುಮಾನಗಳನ್ನ ಪರಿಹರಿಸಿಕೊಳ್ಳಬಹುದು. ಕಾಲ್ ಮಾಡಿ ಒಂದು ಬ್ರೇಕ್ ಆದ್ಮೇಲೆ.